ಸ್ವಾಮೀಜಿಯವರ ನೇತೃತ್ವದಲ್ಲೇ ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ದೇವೆ. ಹಾಗೆ ಕೂಡ ನಾವು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಹೇಳಿದ್ದೇವೆ, MLA ಅವರು ಕೂಡ ಹೇಳಿದ್ದೇವೆ, ಗುರುಮೇ ಸುರೇಶ್ ಶೆಟ್ಟಿ ಅವರಿಗೆ ಹೇಳಿದ್ದೇವೆ, ಸುನೀಲ್ ಕುಮಾರ್ ಅವರಿಗೆ ಹೇಳಿದ್ದೇವೆ. ಯಾಕಂದ್ರೆ ಅವರಿಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೈವೇಯ ಮೀಟಿಂಗ್ ಇದ್ದ ಕಾರಣ ನಮಗೆ ಲೇಟ್ ಆಗ್ಬೋದಂತ ಈಗ ತಾನೇ ಹೇಳಿದರು. ಹಾಗಿರುವಾಗ ನಮಗೆ ಅವರಿಗಿಂತ ಮುಖ್ಯ ನಮ್ಮ ಸ್ವಾಮೀಜಿಯವರಿದ್ದರೆ ಎಲ್ಲದಕ್ಕೂ ನಮಗೆ ಶಕ್ತಿ ಸಿಗ್ತದೆ ಎಂಬ ಭಾವನೆಯಿಂದ ನಾವು ಇವತ್ತು ಒಂದು ಒಳ್ಳೆ ರೀತಿಯಲ್ಲಿ ದೀಪ ಬೆಳಗಿಸಿ ನಾವು ಅನುಸರಿಸಿದ್ದೇವೆ. ಹಾಗೆ ಎಲ್ಲರಿಗೂ ಕೂಡ ನಾನಿಲ್ಲಿ ಬಂದಂತ ಎಲ್ಲರಿಗೂ ಸ್ವಾಗತ ಬಯಸಿ ಸ್ವಾಮೀಜಿ ಸ್ವಾಗತ, ಸ್ವಾಮೀಜಿಯವರಿಂದ ಎರಡು ಹಿತ.
ವಿಶೇಷವಾಗಿ ನಮ್ಮ ನಿತ್ಯಾನಂದ ಒಳಕಾಡು ಅವರು ಆ ದಿಸೆಯಲ್ಲಿ ತುಂಬ ಶ್ರಮಿಸ್ತಾ ಇದ್ದಾರೆ. ಸಮಸ್ಯೆಗಳನ್ನು ಸಂಬಂಧಪಟ್ಟ ಇಲಾಖೆಗೆ ಗಮನಕ್ಕೆ ತರುವುದು ಅಷ್ಟೇ ಅಲ್ಲದೆ, ಇವತ್ತು ಅದಕ್ಕೆ ಸ್ಪಂದಿಸಿದ ವಿಚಾರದಾಗಲಿ ಇವತ್ತು ಅದನ್ನು ಅಭಿನಂದಿಸಿ ಇವತ್ತು ಸಿಹಿಯನ್ನು ಹಂಚ್ತಾ ಇದ್ದಾರೆ. ಈಗ ತಾನೇ ನಾವು ಬರುವ ಕಂಡೆವು, ಈ ಸುಂದರವಾದ ಮಾರ್ಗದ ನಿರ್ಮಾಣ ಆಗಿದೆ. ನಾವು ಕೂಡ ಸಂಬಂಧಪಟ್ಟ ಇಲಾಖೆಯನ್ನು ಅಭಿನಂದಿಸ್ತಾ ಇದ್ದೇವೆ. ಜೊತೆಗೆ ಇನ್ನೂ ಕೆಲವು ಸಣ್ಣ ಪುಟ್ಟ ಕೆಲವು ಕುಂದುಕೊರತೆಗಳು ನಾವು ಈಗ ತಾನೇ ಬರುವ ಕಂಡೆವು. ಪಕ್ಕದಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಲ್ಲಿಂದ ಈ ಕಡೆ ಕ್ರಾಸ್ ಆಗಲಿಕ್ಕೆ, ಈ ಕಡೆ ರೈಲ್ವೆ ರೋಡ್ ಇದೆ, ಅಲ್ಲಿಂದ ಇಲ್ಲಿ ಕ್ರಾಸ್ ಆಗಲಿಕ್ಕೆ ಇಲ್ಲಿ ಈಗಲ್ಲಿ ಮೆಟ್ಲು ಕೂಡ ಇಲ್ಲ, ಮಕ್ಕಳು ಹಾರಿಕೊಂಡು ಬರ್ತಾ ಇದ್ದಾರೆ. ಅದು ಅಲ್ಲದೆ ಇಲ್ಲಿ ಎರಡೂ ಪಕ್ಕವೂ ಕೂಡ ವಾಹನಗಳು ನಿರಂತರವಾಗಿ ಓಡಾಡ್ತಾ ಇದ್ದಾವೆ. ಅವುಗಳ ನಡುವೆ ಜೀವ ಭಯದಿಂದ ಮಕ್ಕಳು ಓಡಾಡಬೇಕಾಗತ್ತೆ. ಒಂದು ಮೇಲ್ಸೇತುವೆ, ಕಾಲುದಾರಿ ರಚನೆ ಮಾಡಿ ಕೊಟ್ಟದ್ದಾದರೆ ಇಲ್ಲಿನ ಎಲ್ಲ ವಿಶೇಷವಾಗಿ ಮಕ್ಕಳಿಗೆ ಅನುಕೂಲ ಆಗತ್ತೆ. ಆ ಕೆಲಸವೂ ಕೂಡ ಮುಂದಿನ ದಿವಸಗಳಲ್ಲಿ ಬಹು ಬೇಗನೆ ನಡೆಯಲಿ ಅಂತ ನಾವು ಆಶಿಸ್ತಾ, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲರಿಗೂ ಕೂಡ, ಇದರಲ್ಲಿ ಶ್ರಮಿಸಿದ ಎಲ್ಲರಿಗೂ ಕೂಡ ನಾವು ಅಭಿನಂದಿಸಿ ಕೃಷ್ಣಾನುಗ್ರಹ ಪ್ರಾರ್ಥಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ. ಅದರಂತೆಯೇ ಆಗಿ ಮಕ್ಕಳು ಹೋದದ್ದು ಇದೆ. ಹಾಗಾಗಿ ಬಹುಬೇಗನೆ ಆ ಒಂದು ಸಾರ್ವಜನಿಕ ಬೇಡಿಕೆಯನ್ನು ಕೂಡ ಈಡೇರಿಸಿಕೊಟ್ಟಲ್ಲಿ ಅತ್ಯಂತ ಉಪಯುಕ್ತವಾಗತ್ತೆ. ಆ ಕೆಲಸವು ಬೇಗನೆ ನಡೆಯಲಿ ಅಂತ ನಾವು ಆಶಿಸ್ತೇವೆ.
ಕೂಡ ಅನೇಕ ಕೆಲಸಗಳು, ಕಾಮಗಾರಿಗಳು ಇಲ್ಲಿ ಆಗಲಿಕ್ಕಿದೆ. ಅದೆಲ್ಲರೂ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಒಳ್ಳೆ ರೀತಿಯಲ್ಲಿ ನಡೆಯಲಿ, ಸಮಾಜಕ್ಕೆ ಒಳಿತಾಗಲಿ ಎಂದು ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.